ಮೀನಾಕ್ಷಿ ನೋಡ್ಬೇಕಿತ್ತು ಕಣೆ, ಒಂದೊಂದು ಒಂದು ಮುತ್ತು.
ಅಲ್ಲ ಬ್ರೋ, ಟೀಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಸರ್, ಮ್ಯಾನೇಜ್ಮೆಂಟ್ ಅನ್ನೋಗೇನು ಸರ್, ತುಂಬ ತುಂಬ ಒಳ್ಳೊಳ್ಳೆ ಬೌಲರ್ಸ್ ಇಟ್ಕೊಂಡು ಅವ್ರೇನು ಆಡಿಸ್ತಾ ಇಲ್ಲ. ಆ ನಾವೆಲ್ಲ ದುಡ್ಡು ಖರ್ಚು ಮಾಡಿ ಇಷ್ಟೆಲ್ಲ ಸಪೋರ್ಟ್ ಮಾಡಕ್ ಬರ್ತೀವಿ. So they have to think about the fans, fan feelings ಏನಂತ. ಹದಿನಾರು ವರ್ಷದಿಂದ ಬೇರೆ, ಹದಿನೇಳು ವರ್ಷದಿಂದ ಬೇರೆ ಅಂತ ಹೇಳ್ತಿರ್ತಾರೆ. ಡಬ್ಲ್ಯೂ ಪಿ ಎಲ್ ಅಷ್ಟೇ ಸಪೋರ್ಟ್ ಮಾಡಿದ್ವಿ, ಎರಡೇ ಸೀಸನ್ ಅಲ್ಲಿ ಗೆದ್ರು, ಏನು ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಅವ್ರ ಮ್ಯಾನೇಜ್ಮೆಂಟ್ ಸ್ವಲ್ಪ ಥಿಂಕ್ ಮಾಡಬೇಕು, ಯಾರನ್ನ ಕಳ್ಸಿದ್ರೆ ಯಾವ ತರ ಇದಾಗುತ್ತೆ ಅಂದ್ಬಿಟ್ಟು. ಅವಾಗಲೇ ವಿನ್ ಆಗ್ತಾರೆ. ಸುಮ್ಮನೆ ನಾವು ಸಪೋರ್ಟ್ ಮಾಡಕ್ ಬರ್ತೀವಿ, ಜರ್ಸಿ ಹಾಕೊಂಡು R C B R C B ಅಂತ ಮಾಡಿದ್ರೆ ಗೆಲ್ಲಲ್ಲ. ಅವ್ರ ಮೈಂಡ್ ಸೆಟ್ ಚೇಂಜ್ ಆಗ್ಬೇಕು ಫಸ್ಟ್, ಅದು ಹೇಳಕ್. Thank you.
ಅವ್ರ ಮೈಂಡ್ ಸೆಟ್ ಚೇಂಜ್ ಆಗಬೇಕು ಫಸ್ಟ್ ಆಫ್ ಆಲ್. ಒಂದು team team management
team management ಅಲ್ಲ, ಬೌಲಿಂಗ್ ಯೂನಿಟ್ ನ ಫುಲ್ ತೆಗೆದ್ಬಿಟ್ಟು ರಣಜಿ ಪ್ಲೇಯರ್ಸ್ ಹಾಕ್ಬೇಕು. ನಮ್ಗೆ ವೈಶಾಖಿಗೆ ಚಾನ್ಸ್ ಕೊಡ್ಬೇಕು. ವೈಶಾಖಿಗೆ ಯಾಕೆ ಚಾನ್ಸ್ ಕೊಡ್ತಾ ಇಲ್ಲ ಹೇಳಿ? ಏನ್ ರೀಸನ್ ಏನಿದೆ ಹೇಳಿ? ಈಗ ಮಾಡ್ತಿದಾರಲ್ಲ, ಫಾರಿನ್ ಬೌಲರ್ಸ್ ವಿಕೆಟ್ ಎತ್ತುತ್ತಾ ಇದಾರೆ ಪವರ್ ಪ್ಲೇಲಿ. ಒಳ್ಳೆ ಬೌಲಿಂಗ್ ಇದೆ ಒಂದು, ಯಾಕೆ ಕೊಡ್ತಾ ಇಲ್ಲ ಹೇಳಿ? ನಮ್ಗೆ ಇದೇ ನಡೀತಾ ಇರೋದು, ಪ್ರತಿ ಬಾರಿನೂ ಇದೇ ನಡೀತಾ ಇರೋದು. ಆರ್ ಸಿ ಬಿಗೆ, ಆರ್ ಸಿ ಬಿ ಪ್ಲೇಯರ್ಸ್ಗೆ, ಕರ್ನಾಟಕ ಪ್ಲೇಯರ್ಸ್ಗೆ ಆರ್ ಸಿ ಬಿ ಚಾನ್ಸ್ ಕೊಡಲ್ಲ. ಸೊ ನಾವು ಅದನ್ನೇ
ಆರ್ ಸಿ ಬಿ ಬಿಟ್ಟು ಹೋದ್ರೆ, ಬೇರೆ ಟೀಮ್ ಹೋದ್ರೆ ಬಹಳ ಚೆನ್ನಾಗಿ ಆಡ್ತಾರೆ. ಆರ್ ಸಿ ಬಿ ಇರುವಾಗ ಆಡಲ್ಲ. ಮ್ಯಾನೇಜ್ಮೆಂಟ್ ಸ್ವಲ್ಪ ಥಿಂಕ್ ಮಾಡ್ಬೇಕು.
ಆರ್ ಸಿ ಬಿ ನಲ್ಲಿ ಬೇರೆ ಟೀಮ್ಗೆ ಹೋದ್ರೆ ಒಂದು ಅವ್ರಿಗಂತೂ ಚಾನ್ಸ್ ಕೊಟ್ಬಿಡ್ತಾರೆ, ಅವ್ರು ಅವ್ರ ಪರ್ಫಾರ್ಮೆನ್ಸ್ ತೋರಿಸ್ಬಿಟ್ಟು ಹೋಗ್ತಾರೆ. ಬಟ್ ಆರ್ ಸಿ ಬಿ ನಲ್ಲಿ ಪ್ರತಿಯೊಬ್ಬರು ಏನ್ ಮಾಡ್ತಿದ್ದಾರೆ ಅಂದ್ರೆ, ನಾನು ನಿಂತು ಆಡ್ಬೇಕು, ನಿಂತು ಆಡ್ಬೇಕು ಅಂತ ಒಂದು ಇದು ತಗೊಂಡ್ಬಿಡ್ತಾರೆ, ಕ್ಯೂರಿಯಾಸಿಟಿ ತಗೊಂಡ್ಬಿಡ್ತಾರೆ. ಅದರಿಂದ ವಿಕೆಟ್ ತಗೊಂಡ್ ವಿಕೆಟ್ ಹೋಗ್ತಾ ಇದೆ. ಟಾಪ್ ಆರ್ಡರ್ ಚೆನ್ನಾಗಿ ಆಡ್ಬೇಕು. ಇವತ್ತು ಆಗಿರೋ ನೆಗೆಟಿವ್ ಅದೇ ಇವತ್ತು ಆಗಿರೋದು.
ಈ ತರ ಹಿಂಸೆ ಕೊಟ್ರೆ ಯಾರು ಬದುಕ್ತಾರೆ ಸರ್? ಬೆರ್ಕೆ ನನ್ ಮಕ್ಳು ಸರ್.
ಅಲ್ಜಾರಿ ಜೋಸೆಫ್ ಅವನಿಗೆ ಲೆವೆನ್ ಕ್ರೋರ್ಸ್ ಕೊಟ್ಟಿದ್ದಾರೆ. ಅದೇ ಪ್ಯಾಟ್ ಕಮಿನ್ಸ್ ಆಸ್ಟ್ರೇಲಿಯಾ ಕೆಪ್ಟನ್, ಇನ್ನೊಂದು ಟೂ ಕ್ರೋರ್ಸ್ ಎಕ್ಸ್ಟ್ರಾ ಕೊಟ್ಬಿಟ್ಟು ಅವ್ನು ತಗೊಂಡಿದ್ರೆ ಎಷ್ಟು ಸ್ಟ್ರಾಂಗ್ ಆಗ್ತಿತ್ತು ನಮ್ದು. ಆ ತರ ಮಾಡ್ಬೇಕು. ಟೀಮ್ಸ್ ಫಾರ್ಮ್ ಮಾಡುವಾಗ್ಲೇ ಒಂದು ತಲೆ ಯೂಸ್ ಮಾಡಿ ಮೈಂಡ್ ಮೈಂಡ್ ಚೇಂಜ್ ಆಗ್ಬೇಕು.
ಕೊಹ್ಲಿ ಅವ್ರು ಹೇಳ್ತಾರೆ ಈ ಈ ವರ್ಷ ಆರ್ ಸಿ ಬಿ ಹೊಸ ಅಧ್ಯಾಯ ಅಂತ. ಹೊಸ ಅಧ್ಯಾಯ.
ಪ್ರಸಲ ಕೇಳ್ತಾ ಇದ್ವಿ, ಬಟ್ ನಾವು ವಿರಾಟ್ ಫ್ಯಾನೇ. ಆಸ್ ಎ ಫ್ಯಾನ್ ನಾನು ಹೇಳ್ತಾ ಇದ್ದೀನಿ, ಹೋಯ್ತು ಮ್ಯಾಚ್, ಬಟ್ ನೆಕ್ಸ್ಟ್ ಮ್ಯಾಚ್ ಖಂಡಿತ ವಿನ್ ಆಗ್ತೀವಿ.
ಬಂದು ವುಮೆನ್ಸ್ಗೆ, ಮೆನ್ಸ್ಗೆ ಇನ್ನೂ ಇಲ್ಲ, ಇನ್ನೂ ಬರ್ಬೇಕು.
ಬರ್ಬೇಕು. ನೆಕ್ಸ್ಟ್ ಮ್ಯಾಚ್ ವಿನ್ ಆಗೋಣ. All the best R C B.
ಏನಿಲ್ಲ ಗುರು, ಅದೇ ರಾಗ ಹೊಸ ಹಾಡು ಅಷ್ಟೇ.
ಟೀಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಟೀಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಏನ್ ಹೇಳೋದು? ಬೌಲರ್ಸ್ ಗಳನ್ನ ನೋಡಿ ಎಲ್ ಎಸ್ ಜಿ ಅವ್ರು ಹೆಂಗ್ ಕಂಟ್ರೋಲ್ ಮಾಡಿ ಆಡ್ತಾರೆ, ನಮ್ಮವ್ರು ಏನ್ ಮಾಡ್ತಿದ್ದಾರೆ ಎಲ್ಲಾರು. ಅವ್ರು ನೋಡಿ, Mayank Yadav ಹೊಸಬ ಬಂದ್ಬಿಟ್ಟು ಒನ್ ಫೋರ್ಟಿ ಒನ್ ಫಿಫ್ಟಿ ಆಗ್ತಾ ಇದ್ದಾನೆ. ನಮ್ಮವ್ರು ತಿನ್ಕಾಡ್ತಿದ್ದಾರೆ ಹೊಡಿಯಕ್ಕೆ. ನಮ್ಮವ್ರಿಗೆ ಎಲ್ಲ ಈಸಿ, ನಮ್ ಪಿಚ್ಚೆ ಇಟ್ಕೊಂಡು ನಾವೇ ಆಡಕ್ ಆಗ್ತಿಲ್ಲ ಅಂದ್ರೆ ಇನ್ನೇನ್ ಹೇಳೋಣ ನಾವು? ಬಟ್ ಎನಿವರ್ಗು ಸಾಯೋವರ್ಗು ಆರ್ ಸಿ ಬಿ ಅಷ್ಟೇ.
ಕೊಹ್ಲಿ ಅವ್ರು ಹೇಳ್ತಾರೆ ಈ ವರ್ಷ ಆರ್ ಸಿ ಬಿ ಹೊಸ ಅಧ್ಯಾಯ ಅಂತ, ಅದು ನಡೀತಾ ಇದೆಯಾ ಇಲ್ಲ?
ಹೇಳ್ತಾ ಇಲ್ವಾ, ಅದೇ ರಾಗ ಹೊಸ ಹಾಡು ಅಷ್ಟೇ.
ಆಕ್ಷನ್ ಅಲ್ಲಿ ಮ್ಯಾನೇಜ್ಮೆಂಟ್ಗೆ ಹೇಳಕ್ ಇಷ್ಟಪಡ್ತೀನಿ, ಬಾಲರ್ ಬಾಲಿಂಗ್ ಲೈನ್ ಅಪ್ ಸ್ವಲ್ಪ ಚೆನ್ನಾಗಿರ್ಬೇಕು. ಬಾಲಿಂಗ್ ಲೈನ್ ಅಪ್ ಚೆನ್ನಾಗಿಲ್ಲ. ಹಾಗೆ ಇವತ್ತು KGF ಮೂರ್ ಜನನು ಏನು ಆಡ್ಲೇ ಇಲ್ಲ, ಅದಕ್ಕೆ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಬೇಕು ಅಷ್ಟೇ.
ಈಗ ಮಾಡಿದ್ರೆ ಯಾರ್ ಬದುಕ್ತಾರ ಸರ್?
ಟೀಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಟೀಮ್ ಮ್ಯಾನೇಜ್ಮೆಂಟ್ ಒಂದೇ ಅಣ್ಣ ಹೇಳೋದು, ಇಷ್ಟು ದಿವಸ ಕ್ಯಾಮ್ರಾನ್ ಗ್ರೀನ್ಗೆ ಚಾನ್ಸ್ ಕೊಟ್ರು, ಒಂದೇ ಒಂದ್ಸತಿ will Jacks chance ಕೊಡ್ರಿ, ಅವನು ಚೆನ್ನಾಗಿ ಆಡ್ತಾನೆ, ಆ ಪ್ಲೇಯರ್ ಕೂಡ ಚೆನ್ನಾಗಿ ಆಡ್ತಾನೆ, ಆಡ್ಸ್ಲಿ. ಈ ಸಲ ಕಪ್ ನಮ್ದೇ ಇರ್ಲಿ.
ಯಾವತ್ತು ನಮ್ದೇ ಕಪ್ಪು, ಮುಂದಿನ ಸಲ ಅಲ್ಲ, ಇನ್ನ ಎಷ್ಟ್ ಸಲ ಆದ್ರೂ ನಾವೇ.
ಈ ಸಲ ಕಪ್ಪು ಲಾಲಿಪಾಪು.
ನಿಮ್ದೇ ನಿಮ್ದೇ ಕಪ್ಪು ನಿಮ್ದೇ.
ಒಂದ್ ನಿಮಿಷ ಹೇಳಿ ಅಮ್ಮ.
ಆರ್ ಸಿ ಬಿ ಯಾವತ್ತಿದ್ರು ಯಾವತ್ತಿದ್ರು ವಿನ್ ವಿನ್ನೆ. ಸೋತ್ರು ಗೆದ್ರು ಎಷ್ಟ್ ಸಲ ನೀನು ಇವ್ರು ನಮ್ದು ಏ, ಲಾಲಿಪಾಪ್ ಬೇಕು, ನಮ್ದು.
ಅಮ್ಮ, ಮ್ಯಾನೇಜ್ಮೆಂಟ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ನಮ್ ಏ, ಅವ್ರದ್ದು ಏನ್ ಹೇಳೋಣ, ಅವ್ರು ಸ್ವಲ್ಪ ನೋಡ್ಕೊಂಡ್ ಮಾಡಿದಿದ್ರೆ ಚೆನ್ನಾಗಿರ್ತಾ ಇತ್ತು. ಏನ್ ಮಾಡೋದು, ಮ್ಯಾನೇಜ್ಮೆಂಟ್ ಸರಿ ಇಲ್ಲ. ನಮ್ಮ ಹುಡುಗರು ಚೆನ್ನಾಗ್ ಆಡ್ತಾರೆ. ನಮ್ Siraj ಬಿ ಎರಡ್ ಸಿಕ್ಸ್ ಮಾಡ್ದ, ಅದೇ ಸಾಕು ನಮ್ಗೆ.
R C B team management ಹೇಳ್ಬೇಕಂತಂದ್ರೆ ಒಂದು ಸ್ವಲ್ಪ ಬೌಲಿಂಗ್ ಒಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕು. ಮತ್ತೆ ಆಮೇಲೆ ತುಂಬಾ ನಾವು ಸಪೋರ್ಟ್ ಮಾಡ್ತಾ ಇದೀವಿ ಅಂತ ಅವರು ಲೀನಿಯಸ್ ಎಲ್ಲ ತಗೋತಾ ಇದಾರೆ ಅಂತ ನಮ್ಮ ಕಡೆಯಿಂದ ಒಂದು ಒಪಿನಿಯನ್. ಯಾಕೆ ನಾವು ಇಷ್ಟೊಂದು ನಾವು
ಚೇಂಜ್ ಮಾಡಿ ಸರ್ ನೆಕ್ಸ್ಟ್ ಸತಿ.
ಖಂಡಿತ ಸರ್. ನೋಡಿ, ಈಗ ನಮ್ಗೆ ಒಬ್ರದೇ ಅಲ್ಲ, ಎಲ್ಲಾ ಕಡೆಯಿಂದ ಅದೇ ಹೇಳ್ತಾ ಇದಾರೆ. ನಾವು ಯಾವಾಗ್ಲೂ ಅಂದ್ರೆ ಆರ್ ಸಿ ಬಿ ಅಂತ ಹೇಳ್ತೀವಿ ನಾವು. ಈ ಸಲ ಅದು ತುಂಬಾ ಡಿಸಪಾಯಿಂಟ್ ಆಗಿದೆ.
ಏನ್ ಹೇಳೋದ್ ಸರ್, ಎರಡ್ ಸರಿ ಬಂದ್ವಿ, ಎರಡ್ ಸರಿನೂ ದುಡ್ಡು ವೇಸ್ಟ್, ಬೇಜಾರಾಗಿ ಹೋಗ್ಬೇಕಷ್ಟೇನೆ. ಯಾವಾಗ್ಲೂ ಇದೇ ಆಯ್ತು.
ಬ್ಯಾಂಗ್ಳೂರ್ ರೂರಲ್ಗೆ doctor C N Manjunath, R R ನಗರಕ್ಕೆ ಮುನಿರತ್ನ. ಜೈ ಬಿಜೆಪಿ, ಜೈ ಆರ್ ಸಿ ಬಿ.
ಹೇಳಿ, ಇದು ಮ್ಯಾನೇಜ್ಮೆಂಟ್ ಬಗ್ಗೆ, ಟೀಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಒಂದು.
ಏನ್ ಹೇಳೋದ್ ಸರ್, ಇದ್ ಯಾರನ್ ತಗೊಳ್ತಾರೋ, ಎಷ್ಟೊಂದ್ ದುಡ್ಡು ಕೊಟ್ಬಿಟ್ಟು ತಗೊಳ್ತಾರೆ. ಒಂದು ಮ್ಯಾಚ್ ಗೆಲ್ತಿಲ್ಲ. ಎರಡ್ ಸರಿ ಬಂದ್ವಿ, ಎರಡ್ ಸರಿ ದುಡ್ಡಿ ದುಡ್ಡು ವೇಸ್ಟ್ ಮಾಡ್ಕೊಂಡು ಸುಮ್ನೆ ತಲೆ ಹಿಂಗ್ ಅನ್ಕೊಂಡ್ ಹೋಗ್ಬೇಕಷ್ಟೇನೆ. Thank you.
ಹೇಳು ಹೇಳು.
ಬ್ಯಾಟಿಂಗು ಲಾಸ್ಟ್ ಟೈಮ್ ಲಾಸ್ಟ್ ಮ್ಯಾಚಲ್ಲಿ ಬಾಲಿಂಗ್ ಸರಿ ಇರಲಿಲ್ಲ. ಈ ಟೈಮ್ ಬಾಲಿಂಗು ಬ್ಯಾಟಿಂಗ್ ಯಾವುದು ಸರಿ ಇಲ್ಲ. ಇದೇ ಥರ ಆಡ್ತಾ ಇದ್ರೆ ನಮಗೆ ಕಪ್ಪು ಬರಲ್ಲ, ಬರೀ ಚಿಪ್ಪನೇ ಬರೋದು. ಎಷ್ಟೇ ವರ್ಷ ಆದರೂ ಕೂಡ, ಹದಿನಾರು ವರ್ಷ ಅಲ್ಲ, ಹದಿನೈದು ವರ್ಷ, ಇಪ್ಪತ್ತು ವರ್ಷ ಆದರೂ ಕೂಡ ನಮ್ಗೆ ಕಪ್ ಬರಲ್ಲ. ನಮ್ಮ ಮೇನ್ ಮೇನ್ ಬಂದು ಮ್ಯಾನೇಜ್ಮೆಂಟ್ ಚೇಂಜ್ ಆಗಬೇಕು. ವರ್ಸ್ಟ್ ಮ್ಯಾನೇಜ್ಮೆಂಟು. ಅವ್ರು ಕರೆಕ್ಟಾಗಿ ಪ್ಲೇಯರ್ಸ್ನ ಚೂಸ್ ಮಾಡೋಕೆ ಬರ್ತಾ ಇಲ್ಲ ಅವ್ರು ಕರೆಕ್ಟಾಗಿ.